ಹಾಯ್, ಎಲ್ಲರಿಗೂ ನಮಸ್ಕಾರ. ಏಪ್ರಿಲ್ 18, 2025ರಂದು ನಮ್ಮ RCB ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ 7:30ಯ ಮ್ಯಾಚನ್ನು ಆಡ್ತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಪ್ಲೇಯಿಂಗ್ 11ನಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ಕಾಣಬಹುದು ಅಂತಾನೆ ಹೇಳ್ಬೋದು. ಯಾಕಂದರೆ ನಮ್ಮ RCB ತಂಡ ಈ ಒಂದು ಪಂದ್ಯವನ್ನು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡ್ತಾ ಇದ್ದಾರೆ. ಈ ಸ್ಟೇಡಿಯಂನಲ್ಲಿ ನಮ್ಮ RCB ತಂಡ ಇದುವರೆಗೂ ಆಡಿದಂಥ ಎರಡಕ್ಕೆ ಎರಡೂ ಪಂದ್ಯಗಳನ್ನು ಕೂಡ ಸೋತಿದೆ. ಇದರಿಂದಾಗಿ ನಾವು ಪ್ಲೇಯಿಂಗ್ 11ನಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು, ಗೇಮ್ ಪ್ಲಾನನ್ನು ಮಾಡಿಕೊಂಡು ಈ ಒಂದು ಪಂದ್ಯವನ್ನು ಗೆಲ್ಲಬೇಕು ಅಂತಾನೆ ಹೇಳ್ಬೋದು. ಇನ್ನು ನಮ್ಮ RCB ತಂಡದ ಪ್ಲೇಯಿಂಗ್ 11 ಕಡೆಗೆ ಡೈರೆಕ್ಟಾಗಿ ನೋಡೋದಾದರೆ, ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ Phil Salt ಮತ್ತು Virat Kohli ಅವರು ಬಂದೇ ಬರ್ತಾರೆ. Phil Salt ಅವರು ಹೊಡಿಬಡಿ ಆಟ, ಇನ್ನೊಂದು ಕಡೆಗೆ ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡೋದಕ್ಕೆ ಇಲ್ಲಿ Virat Kohli ಅವರು ಇದ್ದೇ ಇದ್ದಾರೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ನಮ್ಮ RCB ತಂಡ ಈ ಒಂದು ಪಂದ್ಯದಲ್ಲಾದರೂ ಬದಲಾವಣೆಯನ್ನು ಮಾಡಲೇಬೇಕು ಅಂತಲೇ ಹೇಳ್ಬೋದು. ಇಂದಿನ ಮ್ಯಾಚ್ ಅಂದರೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಮ್ಮ ದೇವದತ್ತ ಪಡಿಕ್ಕಲ್ ಅವರು ಒಳ್ಳೆಯ ಸ್ಕೋರನ್ನು ಕಲೆ ಹಾಕಿದರೂ ಕೂಡ ಇವರಿಗೆ ಬೆಂಗಳೂರಿನ ಪಿಚ್ಚಲ್ಲಿ ರನ್ಸ್ಗಳನ್ನು ಕಲೆ ಹಾಕೋದಕ್ಕೆ ಆಗ್ತಾ ಇಲ್ಲ. ನಮ್ಮ RCB ತಂಡ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಿರುವಂಥ ಎರಡೂ ಪಂದ್ಯಗಳಲ್ಲಿ ಗುಜರಾತ್ ವಿರುದ್ಧ ಕೇವಲ 4 ರನ್ ಮತ್ತು ಡೆಲ್ಲಿ ವಿರುದ್ಧ 8 ಎಸೆತಗಳಲ್ಲಿ ಕೇವಲ 1 ರನ್ನನ್ನು ಕಲೆ ಹಾಕಿ ನಮ್ಮ RCB ತಂಡಕ್ಕೆ ಇಲ್ಲಿ ಸಂಕಷ್ಟವನ್ನು ತಂದೊಡ್ಡಿದರು ಅಂತಲೇ ಹೇಳ್ಬೋದು. ಇದರಿಂದಾಗಿ ನಮ್ಮ RCB ತಂಡ ದೇವದತ್ತ ಪಡಿಕ್ಕಲ್ ಅವರ ಬದಲಿಗೆ ಮೂರನೇ ಕ್ರಮಾಂಕದಲ್ಲಿ ಇನ್ನೊಬ್ಬ ಕರ್ನಾಟಕದ ಪ್ಲೇಯರ್ ಆಗಿರುವಂಥ Manoj bandage ಅಥವಾ Swastik Chikara ಅವರ ಕಡೆಗೆ ನೋಡಿದರೆ ಬೆಸ್ಟ್ ಅನ್ನೋದು ನಮ್ಮ ಅನಿಸಿಕೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬರೋದು ನಮ್ಮ RCB ತಂಡದ ನಾಯಕ, ಸ್ಪಿನ್ನರ್ಸ್ಗಳ ದಾದ Rajat Patidar. ಇನ್ನು ಐದನೇ ಕ್ರಮಾಂಕದಲ್ಲೂ ಕೂಡ ನಮ್ಮ RCB ತಂಡಕ್ಕೆ ಬದಲಾವಣೆ ಬೇಕು ಅಂತಲೇ ಹೇಳ್ಬೋದು. ಇಲ್ಲಿ ಲಿಯಮ್ ಲಿವಿಂಗ್ ಸ್ಟೋನ್ ಅವರು ಒಂದೆರಡು ಮ್ಯಾಚ್ಗಳಲ್ಲಿ ಒಳ್ಳೆಯ ಸ್ಕೋರನ್ನು ಕಲೆ ಹಾಕಿದರು. ಇನ್ನು ಉಳಿದಂಥ ಮ್ಯಾಚ್ಗಳಲ್ಲಿ ಅವರಿಂದನೂ ಕೂಡ ರನ್ಸ್ಗಳನ್ನು ಕಲೆ ಹಾಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದರಿಂದಾಗಿ ನಮ್ಮ RCB ತಂಡ ಐದನೇ ಕ್ರಮಾಂಕದಲ್ಲಿ ಲಿಯಮ್ ಲಿವಿಂಗ್ ಸ್ಟೋನ್ ಅವರ ಬದಲಿಗೆ Jacob Bethell ಅಥವಾ romario shepherd ಅವರ ಕಡೆಗೆ ನೋಡಿದರೆ ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಇನ್ನು ಆರನೇ ಕ್ರಮಾಂಕದಲ್ಲಿ ಬರೋದು Jitesh Sharma, ಏಳನೇ ಕ್ರಮಾಂಕದಲ್ಲಿ ಬರೋದು Team David, ಎಂಟನೇ ಕ್ರಮಾಂಕದಲ್ಲಿ Krunal Pandya. ಇದು ನಮ್ಮ RCB ತಂಡದ ಬೆಂಕಿ ಬ್ಯಾಟಿಂಗ್ ಲೈನಪ್ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಬಗ್ಗೆ ಮಾತನಾಡೋ ಹಾಗೇನೇ ಇಲ್ಲ. ಇಲ್ಲಿ ನಮ್ಮ RCB ತಂಡದ ಬ್ಯಾಟರ್ಸ್ಗಳು ಅದೆಷ್ಟೇ ಸಣ್ಣ ಸ್ಕೋರನ್ನು ಹೊಡೆದರೂ ಕೂಡ ನಮ್ಮ RCB ತಂಡದ ಬೌಲರ್ಸ್ಗಳು ಈ ಒಂದು ಸ್ಕೋರನ್ನು ಡಿಫೆನ್ಸ್ ಮಾಡಿ ಗೆಲ್ಲೋದಕ್ಕೇನೆ ನೋಡ್ತಾ ಇದ್ದಾರೆ. ಒಳ್ಳೆಯ ಬೌಲಿಂಗನ್ನು ಮಾಡ್ತಾ ಇದ್ದಾರೆ, ಒಳ್ಳೆಯ ಎಕಾನಮಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ RCB ತಂಡ ಬೌಲಿಂಗ್ನಲ್ಲಿ ಯಾವುದೇ ಬದಲಾವಣೆ ಬೇಡ. ಒಂಬತ್ತನೇ ಕ್ರಮಾಂಕದಲ್ಲಿ Yash Dayal, 10ನೇ ಕ್ರಮಾಂಕದಲ್ಲಿ Bhubaneswar Kumar, 11ನೇ ಕ್ರಮಾಂಕದಲ್ಲಿ Josh hazelwood. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ Suyash Sharma ಅವ್ರನ್ನ ತಗೊಂಡ್ರೆ ಸಾಕು, ನಮ್ಮ RCB ತಂಡ ಈ ಒಂದು ಪಂದ್ಯವನ್ನು ಗೆದ್ದು ಬೀಗಬಹುದು. ಒಟ್ಟಿನಲ್ಲಿ ಎರಡು ಬದಲಾವಣೆ ನಮ್ಮ RCB ತಂಡಕ್ಕೆ ಸದ್ಯಕ್ಕಂತೂ ಬೇಕಾಗಿದೆ. ದೇವದತ್ತ ಪಡಿಕ್ಕಲ್ ಮತ್ತು ಲಿಯಮ್ ಲಿವಿಂಗ್ ಸ್ಟೋನ್ ನಮ್ಮ ತಂಡದ ಬ್ಯಾಟರ್ಸ್ಗಳಿಗೆ ದೊಡ್ಡ ತಲೆನೋವು ಆಗ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತಲೆನೋವು ಆಗ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.